ನಾನಿವತ್ತು ನಿಮಗೆ ರುಬಿಯಾಳ ಕಥೆಯನ್ನ ಹೇಳ್ತೀನಿ. ಇವತ್ತು ನಮ್ಮ ಸತ್ಸಂಗದಲ್ಲಿ ಗುರುಗಳು ಹೇಳಿದ ಕಥೆ ಇದು. ರುಬಿಯಾ ಮತ್ತವಳ ಗಂಡ ಮತ್ತಿಬ್ರು ಪುಟಾಣಿ ಮಕ್ಕಳು ತುಂಬಾ ಚಂದದ ಸಂಸಾರವನ್ನ ನಡೆಸಿಕೊಂಡಿರ್ತಾರೆ. ಒಂದು ದಿನ ಗಂಡ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾನೆ. ರುಬಿಯಾ ಮನೆಯ ಹಿತ್ತಲಿನಲ್ಲಿ ತನ್ನ ಕೆಲಸಗಳನ್ನ ಮಾಡ್ತಿರ್ತಾಳೆ. ಪುಟ್ಟ ಮಕ್ಕಳಿಬ್ರು ಮನೆಯ ಹೊರಗೆ ಮಡ್ರೋಡು, ಹಳೆಯ ಕಾಲದ ಕತೆ ಇದು, ಆಟ ಆಡ್ತಾ ಇರ್ತಾರೆ. ಕೆಲಸದಲ್ಲಿ ಮಗ್ನಳಾಗಿದ್ದಂತಹ ರುಬಿಯಾಗೆ ಜೋರಾಗಿ ಕುದುರೆಗಳು ಓಡಿ ಬರುತ್ತಿರುವಂತಹ ಶಬ್ದ ಕೇಳುತ್ತೆ. ಓಹ್, ರಾಜನ ಪಡೆಗಳು ಬರ್ತಿದ್ದಾವೆ, ನನ್ನ ಮಕ್ಕಳನ್ನ ರಸ್ತೆಯಿಂದ ಈಚೆ ಕರ್ಕೊಂಡು ಬರ್ಬೇಕು ಅಂತ ಹಿತ್ತಲಿನಿಂದ ಅವಳು ಓಡಿ ಮನೆಯ ಎದುರಿಗೆ ಬರ್ಬೇಕಾದ್ರೆ ತನ್ನೆದುರಿಗೆ 50ರಿಂದ 100 ಕುದುರೆಗಳು ಓಡಿ ಹೋಗ್ತಾ ಇರೋದು ಅವಳ ಕಣ್ಣಿಗೆ ಕಾಣುತ್ತೆ. ಕುದುರೆಗಳು ಹೋದ್ಮೇಲೆ ಅವಳು ಆ ಕುದುರೆಗಳು ಹೋದ ದಾರಿಗೆ ಓಡಿ ಹೋಗ್ತಾಳೆ. ಅಲ್ಲಿ ಅವಳಿಗೆ ಕಾಣೋದು ತನ್ನಿಬ್ಬರ ಮಕ್ಕಳ ಪಾರ್ಥಿವ ಶರೀರಗಳು, ರಕ್ತಸಿಕ್ತವಾಗಿರುವಂತಹ ದೇಹಗಳು. They are mauled by the beasts. ಏನ್ ಮಾಡೋದು ರುಬಿಯಾ? ಮಕ್ಕಳನ್ನ ಎತ್ತಿಕೊಂಡು ಮನೆಯೊಳಗೆ ತರ್ತಾಳೆ. ಬಿಳಿಯ ಬಟ್ಟೆಯಲ್ಲಿ ಅವರಿಬ್ಬರನ್ನ ಸುತ್ತಿ ಬೆಡ್ಡಲ್ಲಿ ಮಲಗಿಸ್ತಾಳೆ. ಮಧ್ಯಾಹ್ನಕ್ಕೆ ಯಾವಾಗಿನ ಹಾಗೆ ಅವಳ ಗಂಡ ಊಟಕ್ಕೆ ಮನೆಗೆ ಬರ್ತಾನೆ. ಊಟ ಬಡಿಸ್ತಾಳೆ. ಗಂಡ ಕೇಳ್ತಾನೆ ಮಕ್ಕಳಲ್ಲಿ ಅಂತ. ಇವಳು ಹೇಳ್ತಾಳೆ, ಊಟ ಮಾಡಿ ಮುಗಿಸು, ಅದಾದ್ಮೇಲೆ ಮಕ್ಕಳ ಕತೆ ಮಾತಾಡೋಣ ನಾವು ಅಂತ. ಗಂಡನಿಗೆ ಯಾಕೋ ಏನಾಗ್ತಿದೆ ಇಲ್ಲಿ ಅಂತ ಕುತೂಹಲ. ಊಟ ಮಾಡ್ತಾನೆ. ಊಟ ಮಾಡಿ ಮಕ್ಕಳಲ್ಲಿ ಅಂತ ಕೇಳ್ತಾನೆ. ರುಬಿಯಾ ಅವನಿಗೊಂದು ಕಥೆಯನ್ನ ಹೇಳ್ತಾಳೆ. ಇಮ್ಯಾಜಿನ್ ಮಾಡು, ನಿನಗೊಬ್ಬ ಸ್ನೇಹಿತ ಇದ್ದಾನೆ. ಆ ಸ್ನೇಹಿತ ನಿನ್ನ ಕೈಗೆ ಎರಡೂ ಚಂದದ ರತ್ನಖಚಿತ ಗೊಂಬೆಗಳನ್ನ ಕೊಡ್ತಾನೆ. ಕೊಟ್ಟು ಬಿಟ್ಟು ಹೇಳ್ತಾನೆ, 15 ದಿನ ನಾನು ಊರಲ್ಲಿಲ್ಲ, ಈ ಊರಿಂದ ಬೇರೆ ಕಡೆಗೆ ಹೋಗ್ತಾ ಇದ್ದೀನಿ, ಈ ಎರಡು ಗೊಂಬೆಗಳನ್ನ ನೀನು ಜೋಪಾನ ಮಾಡಿಟ್ಟುಕೋ, ನಾನು ಬಂದು ವಾಪಸ್ ಕೇಳ್ತೀನಿ, ಆಗ ನೀನ್ ನನ್ನ ಕೈಗೆ ಕೊಡು ಅಂತಾನೆ. ನೀನಾಗ ಏನ್ ಮಾಡ್ತೀಯ ಅಂತ. ಮಾಡೋದೇನಿದೆ, ಸ್ನೇಹಿತ ಅಲ್ವಾ, ಅವನ ವಸ್ತು ಅಲ್ವಾ ಅದು, ಚೆನ್ನಾಗಿ ಇರುವಲ್ಲಿಯವರೆಗೆ ಅದನ್ನ ಕಪಾಟಲ್ಲಿಟ್ಟು ನೋಡ್ಕೊಳ್ಳೋದು, ಅವನು ವಾಪಸ್ ಕೇಳಿದಾಗ ಅದನ್ನ ವಾಪಸ್ ಅವನ ಕೈಗೆ ಕೊಡೋದು ಅಂತಾನೆ ಗಂಡ. ಹೌದಲ್ವಾ, ಬಾ ಈಗ ಅಂತ ಬೆಡ್ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ತನ್ನಿಬ್ಬರು ಮಕ್ಕಳ ದೇಹವನ್ನ ತೋರಿಸ್ತಾಳೆ. ಹೇಳ್ತಾಳೆ, ದೇವರು ನಮಗೆರಡು ರತ್ನ ಖಚಿತವಾದಂತಹ ಗೊಂಬೆಗಳನ್ನ ಕೊಟ್ಟಿದ್ದ, ಕೇಳಿದ್ದಾನೀಗ ವಾಪಸ್ ಕೊಡ್ಬೇಕು, ಬೇರೇನು ದಾರಿ ಇಲ್ಲ, ನಮ್ಮ ಪಾಲಿಗೆ ಬಂದದಿಷ್ಟು ಅಂತ ಆಲೋಚನೆ ಮಾಡಬೇಕು ಅಂತ. ಗುರುಗಳು ಇದನ್ನ ಹೇಳಿ ನನ್ನ ಕಡೆಗೆ ದಿಟ್ಟಿಸಿ ನೋಡಿದ್ರು. ಪ್ರಾಯಶಃ ದೇವರು ಕೊಟ್ಟಂತಹ ಆ ಗೊಂಬೆ ಅಪೂರ್ವ. 6 ವರ್ಷಗಳ ಸಾಂಗತ್ಯ ನಮ್ಮ ಕೈಯಲ್ಲಿ ಇದ್ದದ್ದು. ದೇವರೆಲ್ಲಿಗೋ ಹೋಗಿದ್ದ, ವಾಪಸ್ ಬಂದ, ಕೇಳಿದ್ದಾನೆ, ಕೊಟ್ಟಿದ್ದೇನೆ. ಇಷ್ಟೇ ಬದುಕು.